Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಮಹಾಲಯ ಅಮಾವಾಸ್ಯೆ ಇದೆಯಲ್ವಾ, ಅವತ್ತಿನ ದಿನದ ವ್ಲಾಗ್ ಇದು. ಇವತ್ತು ಹಬ್ಬ ಬಂದು ನಾವು ನಮ್ಮ ಮನೇಲಿ ಮಾಡಲ್ಲ, ನಮ್ಮ ಅತ್ತೆ ಮನೇಲಿ ಮಾಡ್ತೀವಿ. ಅಂದರೆ ಹಸ್ಬೆಂಡ್ ಅಮ್ಮ ಮನೇಲಿ ಮಾಡ್ತೀವಿ. ಸೊ ನಾನೆಲ್ಲ ಇವತ್ತು ಮಾರ್ನಿಂಗ್ ಏನು ನಾನು ವ್ಲಾಗ್ ಮಾಡಿಲ್ಲ. ಯಾಕೆ ಅಂತ ಅಂದರೆ ಇವತ್ತು ನಾನು ಆಫೀಸ್ ಕೂಡ ಏನೂ ಹೋಗಿರಲಿಲ್ಲ. ಮೋಹಿತ್ನ ಸ್ಕೂಲಿಗೆ ಕಳಿಸಿ ನಾನಿವತ್ತು ಸಿಂಪಲ್ಲಾಗಿ ರೆಸಿಪಿ ಏನೂ ಮಾಡಿರಲಿಲ್ಲಲ್ಲ. ಟಿಫನಿಗೆ ದೋಸೆ ಮತ್ತು ಚಟ್ನಿ ಮಾಡಿದ್ದೆ, ಅದಕ್ಕೆ ಏನೂ ಶೂಟ್ ಮಾಡ್ಕೊಂಡಿಲ್ಲ. ನನಗೂ ಸ್ವಲ್ಪ ಮನೆಯಲ್ಲೆಲ್ಲ ಕೆಲಸ ಇತ್ತು, ಊರಿಗೆ ಹೋಗಿದ್ನಲ್ವಾ, ಸೊ ಮನೇಲಿ ತುಂಬ ಕೆಲಸ ಇತ್ತು. ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ ನಾನು ಕೂಡ ರೆಡಿ ಆದೆ ಅತ್ತೆ ಮನೆಗೆ ಹೋಗೋಣ ಅಂತ ಹೇಳಿ. ಸೊ ಈಗ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಲಂಚ್ ಕೂಡ ಮಾಡಿಲ್ಲ, ಯಾಕೆಂದರೆ ನಾವು ಬೇಗ ಹೋಗೋ ಪ್ಲಾನ್ ಇತ್ತು. 12:30ಗೆ ಹೋಗೋಣ ಅಂದ್ಕೊಂಡಿದ್ವಿ. ಹಸ್ಬೆಂಡ್ ಏನೋ JC ರೋಡ್ಗೆ ಹೋಗ್ಬಿಟ್ಟು ಬರ್ತೀನಿ ಐಟಮ್ ತರೋಕ್ಕೆ ಅಂತ ಹೋಗಿ 1:30 ಆಗಿದೆ, ಇವಾಗ ಬರ್ತಿದ್ದಾರೆ. ಸೊ ನಾನು 12:30ಗೆ ಹೋಗ್ತೀವಲ್ವ, ಅಲ್ಲೇ ಲಂಚ್ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಏನೂ ಕೂಡ ಮಾಡಿರಲಿಲ್ಲ. ತುಂಬ ಹೊಟ್ಟೆ ಹಸಿತೈತೆ. ಈಗ ಆನ್ the way ಹೋಗ್ಬೇಕಾದ್ರೆ ಏನಾದ್ರು ತಿನ್ಕೊಂಡು ಹೋಗ್ತೀವಿ. ಈ ವಿಡಿಯೋ ಯಾವತ್ತು ಬರುತ್ತೆ ಅಂತ ಗೊತ್ತಿಲ್ಲ. ಊರಿನ ವ್ಲಾಗ್ ಎಲ್ಲ ಇದೆಯಲ್ವಾ, ಅದನ್ನೆಲ್ಲ ಆದಮೇಲೆ ಅಪ್ಲೋಡ್ ಮಾಡ್ತೀನಿ ಇದನ್ನು. ನಮ್ಮ ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ನಮ್ಮ ಮನೆಯಲ್ಲೆಲ್ಲ ಹೇಗೆ ಹಬ್ಬ ಮಾಡ್ತೀವಿ, ಏನೇನು ಮಾಡಿದ್ದೀವಿ ಅಂತ ಹೇಳಿ.
ಈಗ ಹೋಗ್ತಾ ಇದ್ದೀವಿ ಊಟಕ್ಕೆ. ಅಲ್ಲೇ ಮನೆಗೆ ಹೋಗ್ಬಿಟ್ವಿ, ಹೋಟೆಲಲ್ಲೇನೂ ತಿನ್ನಲಿಲ್ಲ. ಅತ್ತೆನೇ ಮಾಡಿದ್ವಿ ಬನ್ನಿ ಅಂತ ಕಾಲ್ ಮಾಡಿದರು. ಅನ್ನ ಸಾಂಬಾರು ಇತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ತಿಂದ್ವಿ. ತಿಂದು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡಿ ಕಡಲೆಕಾಯಿ ಮತ್ತು ಗೆಣಸೆಲ್ಲ ಬೇಯಿಸಿದ್ರು, ಅದನ್ನು ಕೂಡ ತಿಂದ್ವಿ. ಅಡುಗೆ ಎಲ್ಲ ಏನು ಮಾಡೋದು ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡ್ಕೊಂಡು ಕೂತಿದ್ವಿ. ಹಸ್ಬೆಂಡ್ ಮಟನ್ ಮತ್ತು ಚಿಕನ್ ಎಲ್ಲ ತೊಗೊಂಡು ಬಂದಿದ್ದರು, ಅದನ್ನು ಮಾಡಬೇಕಿತ್ತು ಸ್ವಲ್ಪ ಹಂಗೆ. ಮತ್ತು ನಮ್ಮ ನಾದಿನಿ ಮಗಳು ಬಂದಿದ್ಲು, ಅಂದರೆ ಅವಳ ಹನಿ ಅಂತ ಅವಳ ಹೆಸರು. ನೋಡಿ, ಅವಳ ಹತ್ರ ಮಾತಾಡ್ಕೊಂಡು ಕೂತಿದ್ವಿ. ಹಾಯ್ ಮಾಡಂದರೆ ಹಾಯ್ ಮಾಡ್ತಿದ್ದಾಳೆ. ಇದೆಲ್ಲ ಸ್ವಲ್ಪ ಹೊತ್ತೆಲ್ಲ ಟೈಮ್ ಪಾಸ್ ಮಾಡಿ ಮತ್ತು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಮಟನ್ ಸಾರು ಮಾಡ್ತಾಯಿದ್ದೀನಿ. ಮಟನ್ ಸಾರು, ಚಿಕನ್ ಫ್ರೈ ಮತ್ತು ಬೋಟಿ ಗೊಜ್ಜು ಇಷ್ಟು ಹಬ್ಬಕ್ಕೆ ಮಾಡ್ತಾಯಿದ್ದೀವಿ. ಇಲ್ಲಿ ಹಾಗೆ ಎಲ್ಲದಕ್ಕೂ ಒಂದೇ ಸಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ಪ್ಲೇಟಲ್ಲಿ. ಅದನ್ನು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಮಟನ್ ಸಾರು ಮಾಡೋದಕ್ಕೆ, ಇಲ್ಲಿ ಮಟನ್ ಸಾರು ಮಾಡೋದಕ್ಕೆ ಒಂದು ಪೇಸ್ಟ್ ಮಾಡ್ಕೊತೀನಿ. ಒಂದು ಜಾರ್ ತೊಗೊಂಡು 2 ದಪ್ಪ ಈರುಳ್ಳಿ ಹೆಚ್ಚಿರೋದು, ಸ್ವಲ್ಪ ಶುಂಠಿ, 2 ಹಸಿಮೆಣ್ಸಿನ್ಕಾಯಿ, 2 ಗೆಡ್ಡೆ ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. 1 ಸ್ಪೂನ್ ಅರಶಿನ ಹಾಕ್ಕೊಂಡು ಇದಕ್ಕೆ ಇದು ತುಂಬ ಸ್ಮೂತ್ ಪೇಸ್ಟ್ ಆಗಬೇಕು, ಆ ಥರ ರುಬ್ಕೊತೀನಿ. ನಂತರ ನಾನಿವತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಆದ್ದರಿಂದ ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದ ನಂತರ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಎಲ್ಲ ಕಾದ ನಂತರ ನಾನು ಇಲ್ಲೇನು ಪೇಸ್ಟ್ ಮಾಡ್ಕೊಂಡಿದ್ನಲ್ವ, ಮಸಾಲೆ ಎಲ್ಲ ರುಬ್ಕೊಂಡಿದ್ನ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡ್ಕೊಂಡು ಇದು ಕಮ್ಮಿ ಉರಿಯಲ್ಲಿ, ಅಂದರೆ ಫ್ಲೇಮಲ್ಲಿ ಇರಬೇಕು. ಹೈ ಫ್ಲೇಮಲ್ಲಿ ಇತ್ತು ಅಂತಂದರೆ ಸೀದೋಗ್ಬಿಡುತ್ತೆ. ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಕೊಡ್ಕೋಬೇಕು. ಇದು ನೀಟಾಗಿ ಆಯಿಲ್ ಫ್ರೈ ಹಾಕಬೇಕು. ಹೈ ಫ್ಲೇಮಲ್ಲಿ ಇತ್ತಂತ ತಲೆ ಹಿಡಿಯುತ್ತೆ, ತಲೆ ಹಿಡಿಸ್ಬಾರ್ದು. ನಂತರ ನಾನಿಲ್ಲಿ 2 kg ಮಟನಿಗೆ ಮಾಡ್ತಿರೋದು. 2 kg mutton ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡ್ಕೊಂಡು ಇದಕ್ಕೆ ಇಲ್ಲೇ ಇದೇ ಟೈಮಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀವಿ. ಇದು ನಾವು ಇವತ್ತು ಎಡೆ ಇಡ್ತಿರೋದ್ರಿಂದ ನಾವಿಲ್ಲಿ ಟೇಸ್ಟ್ ಎಲ್ಲ ನೋಡೋ ಹಾಗಿಲ್ಲ. ಸೊ ಒಂದು ಅಂದಾಜು ಮೇಲೆ ಉಪ್ಪು ಹಾಕ್ಕೊತೀನಿ ಇಲ್ಲೇ.
ಉಪ್ಪು ಹಾಕ್ಕೊಂಡು ನಿಮಗೆ ಎಷ್ಟು ರುಚಿಗೆ ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಡ್ಕೋಬೇಕು. ನೀಟಾಗಿ ಮಿಕ್ಸ್ ಕೊಟ್ಕೊಂಡು ಇದು ನೋಡಿ, ಇದು ಏನು ನಾವು ಪೇಸ್ಟ್ ಹಾಕಿದ್ವಿ ಅದು ನೀಟಾಗಿ ಎಲ್ಲ ಪೀಸ್ಗೂ ಕೂಡ ಮಿಕ್ಸ್ ಆಗಬೇಕು. ಆ ಥರ ಮಿಕ್ಸ್ ಕೊಟ್ಕೊಂಡು ಇದರಲ್ಲಿ ಒಂದು 15 ನಿಮಿಷ ಈ ಥರ ಬೇಯಿಸಿದ್ರೆ ಇದು ನೀರೆಲ್ಲ ಬಿಟ್ಕೊಳ್ಳುತ್ತೆ. ಅದು ಡ್ರೈ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಮತ್ತು ಇದಕ್ಕೆ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ, ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ನಂತರ ಶುಂಠಿ, ಬೆಳ್ಳುಳ್ಳಿ, ಒಂದು ಚಿಕ್ಕ ಟೊಮೊಟೊ, ಒಂದು ದಪ್ಪ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಅಂದರೆ ಫಸ್ಟ್ ಇಷ್ಟು ಮಾತ್ರ ಹಾಕ್ಕೊತೀನಿ. ನೀಟಾಗಿ ಫ್ರೈ ಮಾಡ್ಕೊಂಡು ಇದು ಫ್ರೈ ಮಾಡ್ಕೊಂಡ ನಂತರ ಇಲ್ಲಿ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಅಂದರೆ ಒಂದು 2 ಕಡ್ಡಿಯಷ್ಟು ಕೊತ್ತಂಬರಿ, ಒಂದು 2 ಕಡ್ಡಿಯಷ್ಟು ಪುದೀನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹಾಕ್ಕೊಂಡ್ರೆ ಇದು ಸಾಂಬಾರು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿ ಬರೋದು, ಅಂದರೆ ಸ್ವಲ್ಪ ನಾಟಿ ಸ್ಟೈಲ್ ಥರ ಬರುತ್ತೆ. ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ದೊಡ್ಡ ಪೀಸ್ ಚಕ್ಕೆ, ಒಂದೇ 4 ಲವಂಗ ಹಾಕ್ಕೊಂಡು ಇದು ನೀಟಾಗಿ ಮಿಕ್ಸ್ ಕೊಡ್ಕೊತೀನಿ. ನಂತರ ಗ್ಯಾಸ್ ಆಫ್ ಮಾಡಿ ನಾನು ಒಂದು ದಪ್ಪ ಕಾಯಲ್ಲಿ ಅರ್ಧ ಹೋಳಷ್ಟು ಕಾಯಿ ತುರಿ ಆ್ಯಡ್ ಮಾಡ್ಕೊತೀನಿ. ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೇಕು. 2 kg ಮಟನ್ಗೆ ಸಾಕಾಗುತ್ತೆ, ಒಂದು ದಪ್ಪ ಹೋಳು ಸಾಕಾಗುತ್ತೆ. ನಂತರ ಇಲ್ಲಿ ನಾನು ಸಾಂಬಾರು ಪೌಡ್ರು ಕೂಡ ಆ್ಯಡ್ ಮಾಡ್ಕೊತೀನಿ. ನಾನು ಇಲ್ಲಿ 3 ಸ್ಪೂನ್ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸಾಂಬಾರು ಪೌಡರ್ ಹಾಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ನಾನಿಲ್ಲಿ 7 ಲೀಟರ್ ಕುಕ್ಕರಲ್ಲಿ ತುಂಬ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ದೊಡ್ಡ ಸ್ಪೂನಲ್ಲಿ 3 ಸ್ಪೂನ್ ಸಾಂಬಾರು ಪೌಡರ್ ಹಾಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಇಲ್ಲಿ ಮಸಾಲೆ ಇನ್ನಿಷ್ಟು ತೊಗೊಂಡಿದ್ದೀನಿ, ಅಷ್ಟು ತೊಗೊಂಡ್ರೆ ಪರ್ಫೆಕ್ಟಾಗಿ ಆಗುತ್ತೆ. ಈ ಮಸಾಲೆ ಏನು ರುಬ್ಕೊಂಡಿದ್ನಲ್ವ, ಮಟನ್ ಏನು ಒಗ್ಗರಣೆಗೆ ಹಾಕಿದೆ ಅದು ಫುಲ್ಲು ನೀರೆಲ್ಲ ಡ್ರೈ ಆಗಬೇಕು. ಆ ಡ್ರೈ ಆದ ನಂತರನೇ ನಾವು ಮಸಾಲೆ ಆ್ಯಡ್ ಮಾಡಬೇಕು. ಅದನ್ನ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಕೊಡ್ಕೋಬೇಕು. ನಂತರ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಂಡು ಈ ಟೈಮಲ್ಲಿ ಏನಾದರೂ ಉಪ್ಪು ಕಮ್ಮಿ ಇತ್ತು ಅಂತಂದರೆ ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕೋಬೋದು. ನಾನು ಇಲ್ಲೇನು ಟೇಸ್ಟ್ ನೋಡೋಂಗಿಲ್ಲ, ಸೊ ನಾನು ನೋಡ್ಕೊತಿಲ್ಲ. ಸಾಂಬಾರು ಕುದಿಯೋ ಟೈಮಲ್ಲಿ ಈ ಮುಚ್ಚಳ ಮುಚ್ಚಿ 3 ವಿಸಲ್ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು 7 ಜನ ತಿನ್ನೋ ಅಷ್ಟು ಸಾಂಬಾರು ಮಾಡಿದ್ದೀನಿ. ಇಷ್ಟು ಜನಕ್ಕೆ ನಾನು ಇಲ್ಲೇನು ಐಟಮ್ ತೊಗೊಂಡಿದ್ದು ಎಷ್ಟು ತೋರಿಸಿದ್ದೀನಲ್ವ ಅಷ್ಟು ಹಾಕ್ಕೊಂಡು ಮಾಡಿಕೊಂಡ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಅಡುಗೆ ಮಾಡೋಕ್ಕೆ ಗೊತ್ತಿಲ್ಲದವರು ಕೂಡ ಇದೇ ಥರ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಂತೂ ಬರುತ್ತೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಬಟ್ ರುಚಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ನೀವು ನೋಡೋಕ್ಕಾಗಲ್ಲ, ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ. ನಂತರ ನಾನಿಲ್ಲಿ ಹಾಕಿ ಕಡಲೆಕಾಳು ಪಲ್ಯ ಮಾಡ್ಕೊಂಡಿದ್ದೆ, ಮತ್ತು ಚಿಕನ್ ಚಾಪ್ಸ್ ಅಂದರೆ ಗ್ರೀನ್ ಚಾಪ್ಸ್ ಮಾಡ್ಕೊಂಡಿದ್ದೆ. ಅದು ರೆಸಿಪಿ ಏನೂ ಹಾಕಿಲ್ಲ, ಯಾಕೆಂದರೆ ವಿಡಿಯೋ ಲಾಂಗ್ ಆಗಿಬಿಡುತ್ತೆ ಅಂತೇಳಿ. ನೆಕ್ಸ್ಟ್ ಯಾವುದಾದ್ರೂ ವಿಡಿಯೋದಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇವತ್ತು ಹಬ್ಬಕ್ಕೆ ಇಷ್ಟು ಮಾಡಿದ್ವಿ ನಾವು. ಮಟನ್ ಸಾಂಬಾರು, ಚಿಕನ್ ಫ್ರೈ ಮತ್ತು ಕಾಳುಗೊಜ್ಜು ಮಾಡಿದ್ವಿ. ಒಬ್ಬೊಬ್ಬರು ಒಂದೊಂದು ಥರ ಅಡುಗೆ ಮಾಡ್ತಾರೆ, ಎಲ್ಲರೂ ಒಂದೇ ಥರ ಮಾಡೋದಿಲ್ಲ. ಈ ಹಬ್ಬದಲ್ಲಿ ಕೆಲವೊಬ್ಬರು ಸ್ವೀಟ್ ಮಾಡ್ತಾರೆ, ಕೆಲವೊಬ್ಬರು ನಾನ್ ವೆಜ್ ಮಾಡ್ತಾರೆ. ನಾವು ಈ ಹಬ್ಬದಲ್ಲಿ ಪಲ್ಯಕ್ಕೆ ಎಲ್ಲ ಥರ ತರಕಾರಿನೂ ಕೂಡ ಆ್ಯಡ್ ಮಾಡಿ ಪಲ್ಯ ಮಾಡೋದು. ಅದಕ್ಕೆ ಕಡಲೆಕಾಳು ಸೇರಿಸಿದ್ವಿ, ಮತ್ತು ನಾನು ಚಿಕನ್ದು ಲಿವರು ಮತ್ತು ಗುಂಡ್ಗೆಕಾಯಿ ಬರುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡಿಬಿಟ್ಟು ಪಲ್ಯ ಮಾಡಿದರೆ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ಕಡಲೆಕಾಳು ಪಲ್ಯ ಅಂದರೆ ತುಂಬ ಇಷ್ಟ ಆಗುತ್ತೆ. ನನಗೆ ಮಟನ್ ಇಲ್ಲ ಅಂದರೂ ಪರವಾಗಿಲ್ಲ, ಕಡಲೆಕಾಳು ಪಲ್ಯ ಇತ್ತಂದರೆ ಸಿಕ್ಕಾಪಟ್ಟೆ ಇಷ್ಟ ನಾನ್ ವೆಜ್ಜಲ್ಲಿ. ಇದ್ರ ಜೊತೆಗೆ ಚಿಕನ್ ಚಾಪ್ಸ್ ಮಾಡಿದೆ. ಅಂದರೆ ಇವತ್ತು ನಾನು ಗ್ರೀನ್ ಕಲರ್ ಚಾಪ್ಸ್ ಮಾಡಿದ್ದೆ. ಮತ್ತು ಚಿಕನ್ ಚಾಪ್ಸ್ ರೆಸಿಪಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಆದಮೇಲೆ ನೆಕ್ಸ್ಟು ಇಲ್ಲಿ ಪೂಜೆಗೆ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಇದು ಬಟ್ಟೆ ಎಲ್ಲ ಇಟ್ಟು ನಾವಿಲ್ಲಿ 3 ಜನಕ್ಕೆ ಇಡ್ತಿರೋದು. ಅಂದರೆ ಹಸ್ಬೆಂಡ್, ತಾತ, ಅಜ್ಜಿ ಮತ್ತು ನಮ್ಮ ಮಾವಂಗೆ ಇಡ್ತಿರೋದು. ನಾವೇನಿಲ್ಲಿ ಸಪ್ರೇಟ್ ಸಪ್ರೇಟ್ ಎಲ್ಲ ಇಡೋದಿಲ್ಲ. ಈಗ ನಮ್ಮಮ್ಮ ಮನೇಲೆಲ್ಲ ಸಪ್ರೇಟ್ ಸಪ್ರೇಟ್ ಇಡ್ತಾರೆ, ಬಟ್ ಇಲ್ಲಿ ಎಲ್ಲ ಒಂದೇ ಜೊತೆಗೆ ಇಟ್ಬಿಟ್ಟು ಒಂದೇ ಕಲಶ ಇಡೋದು. ಬಟ್ ಇವ್ರು ನೆಡ್ಸ್ಕೊಂಡು ಬಂದಿರೋದು ಅದೇ ಥರ ಇರೋದ್ರಿಂದ ಅದೇ ಥರನೇ ಮಾಡೋದು. ಇಲ್ಲಿ 3 ಬಾಳೆ ಎಲೆ ಇಟ್ಬಿಟ್ಟು ಎಲ್ಲ ಸ್ವೀಟು ತೊಗೊಂಬಂದಿರೋದು ಏನೇನೆಲ್ಲ ತೊಗೊಂಡು ಬಂದಿದ್ದೀವಿ ಅದನ್ನೆಲ್ಲ ಇಡ್ತಿದ್ದೀವಿ. ಈ ಹಬ್ಬದಲ್ಲಿ ಅಜ್ಜಿ ತಾತ ಎಲ್ಲ ಏನು ತಿಂತಿದ್ರಲ್ವ ಅದನ್ನೆಲ್ಲ ಇಡ್ತಾರೆ. ಇಟ್ಟು ಪೂಜೆ ಮಾಡುವಂಥ ಸಂಪ್ರದಾಯ ಆಗಿನ ಕಾಲದಿಂದಲೂ ನಡ್ಕೊಂಬಂದಿದೆ. ಅದನ್ನೇ ಇವಾಗ ನಾವು ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಸೊ ಏನೇನು ತೊಗೊಂಡು ಬಂದಿದ್ವಿ ಅಲ್ವಾ, ಈ ಚಕ್ಲಿ ಕೋಡ್ಬಳೆ ಎಲ್ಲ ನಾವು ಬೇಕ್ರಿಯಿಂದಲೇ ತೊಗೊಂಡು ಬಂದಿದ್ವಿ, ಮನೇಲೇನು ಕೂಡ ಮಾಡಿರಲಿಲ್ಲ. ಸ್ವೀಟು ಎಲ್ಲನೂ ಸ್ವೀಟು ಹಣ್ಣು ಎಲ್ಲನೂ ತೊಗೊಂಬಂದಿದ್ದಲ್ವ, ಅದೆಲ್ಲ ಏನು ಕಟ್ ಮಾಡ್ಕೊಂಡಿದ್ರು ಅದನ್ನೆಲ್ಲ ಇಡ್ತಾ ಇದ್ದಾರೆ. ಇದನ್ನೆಲ್ಲ ನಮ್ಮ ಹಸ್ಬೆಂಡೇ ಮಾಡಬೇಕು, ಯಾಕೆಂದರೆ ನಮ್ಮ ಕೈಲಿ ಕೊಡಲ್ಲ, ನಾವು ಹೆಂಗೆಂಗೋ ಇಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮಾಡೋದ್ರಷ್ಟೇ ಅವ್ರಿಗೆ ಸಮಾಧಾನ. ಈ ಥರ ನೀಟಾಗಿ ಎಲ್ಲನೂ ಜೋಡಿಸ್ಕೊಂಡು ಎಲ್ಲನೂ ಮಾಡಿದ್ರು. ಬೇಕಾದರೆ ಮೋಹಿತ್ ಮತ್ತು ಹನಿ ಕಾಂಪಿಟೇಷನ್ ಮೇಲೆ ಇದನ್ನು ಪೂಜೆ ಎಲ್ಲ ಆದಮೇಲೆ ನನಗೆ ಈ ಹಣ್ಣು ಬೇಕು, ಸ್ವೀಟ್ ಬೇಕಂತ ಹೇಳ್ಬಿಟ್ಟು ಅವರೇ ಪ್ರೀ ಬುಕ್ಕಿಂಗ್ ಎಲ್ಲ ಮಾಡ್ಕೊತಾ ಇದ್ರು. ಹಸ್ಬೆಂಡು ಹ್ಞೂ ಹ್ಞೂ ಅಂದ್ಕೊಂಡು ಎಲ್ಲ ಮಾಡ್ತಾಯಿದ್ರು. ನಂತರ ನಾವಿಲ್ಲಿ ಫೋಟೋ ಬಂದು ಇದು ಪೂಜೆಗೆ ಇಡೋದಿಲ್ಲ, ನಾವು ಸಪ್ರೇಟಾಗಿ ಪಕ್ಕದಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅದನ್ನು ಕೂಡ ತೊಗೊಂಬಂದು ಎಲ್ಲ ಪೂಜೆ ಎಲ್ಲ ಮಾಡಿ ನಂತರ ನಾನು ಕೂಡ ಇಲ್ಲಿ ಎಡೆ ಇಡ್ತಾಯಿದ್ದೀನಿ. ಫಸ್ಟು ಹಣ್ಣು ಎಲೆ ಮೇಲೆ ಎಲ್ಲ ಏನೇನು ತಿಂಡಿಗಳು ತೊಗೊಂಡು ಬಂದಿದ್ವಿ, ಹಣ್ಣು ತಿಂಡಿಗಳು ಎಲ್ಲ ತೊಗೊಂಬಂದು ಫಸ್ಟ್ ಇಡ್ತೀವಿ. ನಂತರ ನಾವು ಮನೆಯಲ್ಲಿ ಏನೇನೆಲ್ಲ ಅಡುಗೆ ಮಾಡಿರ್ತೀವಿ ಅದನ್ನು ಕೂಡ ಬಡಿಸ್ತೀವಿ. ಫಸ್ಟ್ ನಾನಿಲ್ಲಿ ಮುದ್ದೆ, ಅನ್ನ, ಸಾಂಬಾರು, ಪಲ್ಯ ಮತ್ತು ಚಿಕನ್ ಫ್ರೈ ಮತ್ತು ಮಟನ್ ಸಾಂಬಾರು ಮಾಡಿದ್ನಲ್ವ, ಅದನ್ನು ಕೂಡ ಎಲ್ಲನೂ ನೀಟಾಗಿ ಬಡಿಸ್ತಾ ಇದ್ದೀನಿ. ಫಸ್ಟು ನಾವು ಮುದ್ದೆ ಇಡ್ತೀವಿ. ಮುದ್ದೆ ಇಟ್ಟ ನಂತರ ಕೆಳಗಡೆ ರೈಸ್ ಇಟ್ಟು ಅದಕ್ಕೆ ನಾವು ಸ್ಪೇಸ್ ಕೊಡೋದಿಲ್ಲ, ಅಂದರೆ ಮಧ್ಯೆ ಮಧ್ಯೆ ಜಾಗ ಬಿಡಬಾರ್ದು, ಕಂಟಿನ್ಯೂಸ್ ಆಗಿ ಇಡಬೇಕು ಅಂತ ಹೇಳ್ತಾರೆ. ಬಟ್ ಅದೇನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲನೂ ಕೂಡ ಎಲ್ಲ ಬಡಿಸಿ ನಂತರ ನಾವಿಲ್ಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಫಸ್ಟು ನಾವು ಎಲ್ಲರೂ ಪೂಜೆ ಮಾಡಿದ್ವಿ, ಹಸ್ಬೆಂಡ್ ಪೂಜೆ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಆದ ನಂತರ ಎಲ್ಲರೂ ಪೂಜೆ ಮಾಡಿದ್ವಿ. ಇಲ್ಲಿ ನಾವು ತರಕಾರಿನೂ ಕೂಡ ಬೇಯಿಸ್ಬೇಕಲ್ವಾ, ಸೊ ನಾವಿಲ್ಲಿ ಅದು ಲಿವರ್ ಹಾಕಿ ಪಲ್ಯ ಮಾಡ್ತಿರೋದ್ರಿಂದ ನಾನು ಪಲ್ಯಕ್ಕೆ ಕುಂಬಳಕಾಯಿ ಹಾಕಲಿಲ್ಲ, ಸ್ವೀಟ್ ಆಗುತ್ತೆ ಅಂತ ಹೇಳಿ ಸಪ್ರೇಟಾಗಿ ಬೇಯಿಸಿದೆ, ಅದನ್ನು ಕೂಡ ಇಡ್ತಾ ಇದ್ದೀನಿ. ಮತ್ತು ಫೋಟೋನೂ ಕೂಡ ಸಪ್ರೇಟಾಗಿ ಇಟ್ಟು ಮಾಡೋ ಅಂಥದ್ದು ನಾವು. ಇದು ಎಡೆ ಮೇಲೆ ಫೋಟೋ ಇಡೋದಿಲ್ಲ, ಕೆಲವೊಬ್ರು ಇಡ್ತಾರೆ ಫೋಟೋಗೆ, ಅಂದರೆ ಜೊತೆ ಇವಾಗ ಏನು ಕಳಸ ಇಟ್ಟಿದ್ದಾರಲ್ವ ಅದರಿಂದನೇ ಫೋಟೋ ಇಟ್ಬಿಟ್ಟು ಕೂಡ ಪೂಜೆ ಮಾಡ್ತಾರೆ. ಬಟ್ ನಾವು ಇಡೋದಿಲ್ಲ. ಬಟ್ ಒಬ್ಬೊಬ್ರು ಏನೇನು ನೆಡ್ಸ್ಕೊಂಡು ಬಂದಿರ್ತಾರಲ್ವ ಆ ಥರ ಪೂಜೆ ಮಾಡ್ತಾರೆ ಅಷ್ಟೇ. ನೆಕ್ಸ್ಟು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಮೋಹಿತ್ ಮಾಡಿಸ್ತಿದ್ದಾರೆ ನೋಡಿ. ಮೋಹಿತ್ತು ಹನಿ ಎಲ್ಲ ಇಬ್ಬರು ಸೇರಿ ಪೂಜೆ ಮಾಡ್ತಿದ್ದಾರೆ. ಇವರು ಪೂಜೆ ಮಾಡ್ತಿದ್ರೆ ಮೋಹಿತ್ತು ಹನಿಗೆ ಸಿಕ್ಕಾಪಟ್ಟೆ ಖುಷಿ. ಅವರೆಲ್ಲ ಕೈ ಮುಕ್ಕೊಂಡು ಫುಲ್ ಎಂಜಾಯ್ ಅವರಂತೂ. ಮಕ್ಕಳೇ ಹಾಗಲ್ವಾ, ಅವ್ರಿಗೆ ಏನು ಪೂಜೆ ಮಾಡ್ತಿದ್ದಾರೆ ಏನಂತ ಗೊತ್ತಿಲ್ಲ, ಬಟ್ ಏನಾರೋ ಈ ಥರ ಹಬ್ಬ ಇತ್ತು ಅಂತ ಅಂದರೆ ಅವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿ. ನಾನಲ್ಲಿ ವಿಡಿಯೋ ಮಾಡ್ತಿದ್ರೆ ತನಿಗೆ ಹೇಳ್ತಿದ್ದಾನೆ ಅಮ್ಮ ವಿಡಿಯೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇಬ್ಬರು ಫೋಸ್ ಕೊಡ್ತಾಯಿದ್ರು. ಪೂಜೆ ಎಲ್ಲ ಮುಗಿಸಿದ್ವಿ, ಧೂಪ ಕೂಡ ಹಾಕಿ ನಾವು ಒಂದು 5 ನಿಮಿಷ ಆಚೆ ಹೋಗ್ತೀವಿ. ಅಂದರೆ ಲೈಟೆಲ್ಲ ಆಫ್ ಮಾಡಿದ್ರೆ ಅವರು ಬಂದು ತಿಂತಾರೆ, ಅಂದರೆ ಪ್ರಸಾದ ತಿಂತಾರೆ ಅಂತ ಹೇಳ್ಬಿಟ್ಟು ನಂಬಿಕೆ ಅಷ್ಟೇ. ಅದನ್ನ ಬಂದು ಮತ್ತೆ ಪೂಜೆ ಎಲ್ಲ ಮುಗಿಸಿ ನಾವು ಊಟ ಎಲ್ಲ ಮಾಡ್ಕೊಂಡು ಹೊರಟ್ವಿ. ನಾವು ಹೊರಟಾಗ ಆಲ್ರೆಡಿ 10:30 ಆಗಿತ್ತು. ಹನಿ ಕೇಳ್ತಾ ಇದ್ದೀನಿ ನೋಡಿ, ಬರ್ತೀಯಾ ಅಂತ, ಬರಲ್ಲ ಅಂತ ಹೇಳ್ತಿದ್ದಾಳೆ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you all.